S ಇನ್ನು ಬೆಳಗಾವಿಯ ಅಧಿವೇಶನದಲ್ಲಿ ಹೊತ್ತಿ ಉರಿದಿದೆ ಕುರ್ಚಿಯ ಕಿಚ್ಚು. ನಾನೇ ಮುಖ್ಯಮಂತ್ರಿ ಅಂತ ಗುಡುಗಿದ್ದಾರೆ ಸಿಎಂ ಸಿದ್ದರಾಮಯ್ಯ. ನಮ್ಮ ಹೈಕಮಾಂಡ್ ಹೇಳುವರೆಗೂ ನಾನೇ ಮುಖ್ಯಮಂತ್ರಿಯಾಗಿರ್ತೀನಿ, ನಾನೇ ಸಿಎಂ ಎನ್ನುತ್ತಿದ್ದಂತೆ ಬಿಜೆಪಿಯ ಶಾಸಕ ಸುನಿಲ್ ಕೂಡ ಮಧ್ಯಪ್ರವೇಶವನ್ನ ಮಾಡಿದ್ದಾರೆ. ಸುನಿಲ್ ಕುಮಾರ್ ಮಾತಿಗೆ ಗರಂ ಆಗಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಈಗಲೂ ನಾನೇ ಮುಖ್ಯಮಂತ್ರಿ ಅಂತ ಸಿದ್ದು ಸಿಡಿಗುಂಡನ್ನ ಹಾರಿಸಿದ್ದಾರೆ. ಈಗಲೂ ನಾನೇ ಸಿಎಂ, ಮುಂದೆಯೂ ನಾನೇ ಸಿಎಂ ಅಂತ ಸಿದ್ದು ಸುನಿಲ್ ಕುಮಾರ್ ವಿರುದ್ಧ ಸಿಡಿಗುಂಡನ್ನ ಹಾರಿಸಿದ್ದಾರೆ. ಸಿದ್ದು ಮತ್ತೆ ಸುನಿಲ್ ಕುಮಾರ್ ನಡುವಿನ ವಾಗ್ವಾದ ಹೇಗಿತ್ತು ನೋಡಿ.
ಮಾಡಿದ್ದಾರೆ, ಇಡೀ ದೇಶ ನೋಡಿದೆ.
ನಾ ನಾ ನಾನೇ ಮುಖ್ಯಮಂತ್ರಿ, ಈಗಲೂ
ಅಲ್ಲಲ್ಲ,
ಒಂದೇ ನಿಮಿಷ ಇರು, ಒಂದೇ ನಿಮಿಷ ಇದೆ, ಒಂದೇ ನಿಮಿಷ ಇರು.
ಮುಖ್ಯಮಂತ್ರಿ, ಎಲ್ಲಿವರೆಗೆ ಹೈಕಮಾಂಡ್ ಅವರು
ಆ ಇಲ್ಲೇ ಇರೋದು, ಇಲ್ಲೇ ಇರೋದು, ಇಲ್ಲೇ ಇರೋದು.
ಆಯ್ತು, ನಿಮ್ಗೇನು ಪ್ರಾಬ್ಲಮ್ ಈಗ? ನಿಮ್ಗೇನು ಪ್ರಾಬ್ಲಮ್?
ನಮ್ಗೇನ್ ಪ್ರಾಬ್ಲಮ್?
ನೀವು ನೀವು
ನೀವ್ ಯಾಕೆ
ನಮ್ಗೇನ್ ಪ್ರಾಬ್ಲಮ್ ಇಲ್ಲ,
ಅಲ್ಲ, ನಿಮ್ದು ಪ್ರಾಬ್ಲಮ್
ಹೈ
ಇಲ್ಲ ಸರ್, ನೀವು ಮೊದ್ಲು ನೀವು
ಏನಂತ ಗೊತ್ತಿಲ್ಲಲ್ಲ.
ನಮ್ಗೇನ್ ಪ್ರಾಬ್ಲಮ್ ಇಲ್ಲ,
ಮೊದ್ಲೇನ್ ಹೇಳ್ತಾ ಇದ್ರಿ ಸರ್?
ಮೂರು ವರ್ಷ ಮೂರ್ ಜನ ಬದಲಾವಣೆ ಮಾಡಿದ್ರೆ
ನೀವು ಏನ್ ಹೇಳ್ತೀರಿ? ನಾನೇ ಮುಖ್ಯಮಂತ್ರಿ ಮುಂದಿನ ಐದು ವರ್ಷ.
ಈಗಲೂ ನಾನೇ ಮುಖ್ಯಮಂತ್ರಿ, ಈಗಲೂ ನಾನೇ ಮುಖ್ಯಮಂತ್ರಿ,
ಈಗ ಏನ್ ಹೇಳ್ತಿದ್ರಿ? ಐದು ಮುಂದೇನು? ನಾಡಿದ್ದು ಜನವರಿ ನಂತರ ಏನ್ ಹೇಳಿ?
ಆಯ್ತು,
ಜನವರಿ ನಂತರ ಏನ್ ಹೇಳಿ?
ಮುಂದೆನೂ ಮುಖ್ಯಮಂತ್ರಿ,
ಹಾ, ಈಗ ನಾವು ಹೈಕಮಾಂಡ್
ನಿಮ್ಗೇನ್ ಪ್ರಾಬ್ಲಮ್ ಈಗ?
ಕೋಪ ಏನಿಲ್ಲ ಸರ್.
ನಮ್ಗೇನ್ ಪ್ರಾಬ್ಲಮ್ ಇಲ್ಲ ಸರ್.
ಆಯ್ತು, ಕೂತ್ಕೊಳ್ಳಿ ಈಗ.
ಈಗಲೂ ಮುಖ್ಯಮಂತ್ರಿ,
Sir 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 sir
ಅಧ್ಯಕ್ಷ ಅಧಿವೇಶನ ನಡೆಸಲಿ ಈಗ.
ಈಗಲೂ ಮುಖ್ಯಮಂತ್ರಿ, ಮುಂದೆನೂ ಮುಖ್ಯಮಂತ್ರಿ.
ಅಧ್ಯಕ್ಷರೇ, ಅಲ್ಲಿ ವಿರೋಧ ಪಕ್ಷದ ನಾಯಕರ ಸ್ಥಾನಕ್ಕೆ ಪೈಪೋಟಿ
ಹಲೋ
ಆಯ್ತು, ಈಗ ಅಧಿವೇಶನ ನಡೆಸಬೇಕಲ್ಲ ಈಗ.
ನಡೆದಿದೆ ಅಲ್ಲಿ.
ಒಂದೇ ನಿಮಿಷ ಇರು.
ಸುನಿಲಣ್ಣ, ಇಲ್ಲಿ ಮುಂದೆ ಬರ್ಲಿಕ್ಕ
ಅಧ್ಯಕ್ಷರೇ,
ಲಿಖಿತ ಮೂಲಕ ಉತ್ತರ ಮಂಡಿಸಿ.
ಇಲ್ಲಿ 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 ಮುಂದೆ ಬರ್ಲಿಕ್ಕೆ ಅಲ್ಲಿ ಪೈಪೋಟಿ ನಡೆದಿದೆ ಅಧ್ಯಕ್ಷರೇ.
ಪ್ರಿಯಾಂಕಾ ಪ್ರಿಯಾಂಕಾ ಅವರೇ, ಒಂದೇ ನಿಮಿಷ.
ಗೃಹ ಸಚಿವರು ತಾವು ಮಂಡಿಸಿ, ಮಂಡಿಸಿ.
ನಮ್ಗೇನು ಮಾನ್ಯ ಸಿದ್ ಅ- ಅಲ್ಲ ಇಲ್ಲ, ಒಂದೇ ನಿಮಿಷ, ಒಂದೇ ಪರಮೇಶ್ವರ್.
ನಮ್ಮ.